ಅಮ್ಮನ ಕಳಿಸ್ಲಾ? ಹ್ಮ್ ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಝೂಗ್ ಬಂದಿದ್ದೀವಿ ನಾನು, ವಾಗ್ಮಿ, ಅಲ್ಲಿ ದೀಪಾ ಮೈಸೂರು ವ್ಲಾಗ್ ಅವಳಿದ್ದಾಳೆ, ಅವ್ರ ಮಗಳು ವೇದ ಇದ್ದಾಳೆ, ಅವನ್ ಕೌಶಿಕ್ ಅಲ್ಲ ಕಾಶಿಶ್ ಕಶಿಶ್, ನನ್ ಕೌಶಿಕು ಕಶಿಶ್ ಎರಡು ಕನ್ಫ್ಯೂಸ್ ಆಗತ್ತೆ. ಮೈಸೂರು ಝೂಗ್ ನೋಡಿದ್ದೀವಿ ನೋಡಿ. ಇವತ್ತು ತುಂಬಾ ರಶ್ ಇದೆ ನೋಡಿ, ತುಂಬಾ ರಶ್ ಇದೆ. ಎರಡು ಬಾಟ್ಲು ನೀರು, ಇದಕ್ಕೆ ಸ್ಟಿಕ್ಕರ್ ಹಾಕಿ ಕೊಡ್ತಾರೆ. ಮೂವತ್ತು ರೂಪಾಯಿ ಅದು ರೀಫಂಡ್ ಆಗತ್ತಂತೆ ಇಲ್ಲಿ ಝೂಲಿ. ಯಾಕಂದ್ರೆ ನಾವು ಒಳಗಡೆ ಏನಾದರೂ ಗಲೀಜು ಮಾಡ್ತೀವಿ ಎಲ್ಲ ಅಂತ ಹೇಳಿ. ಒಳ್ಳೆ ಕೆಲಸ ಇದು. Thanks ಅಮ್ಮ. ತಗೊಳ್ಬೋದಾ? ಹ್ಞೂ, ಸ್ಟಿಕ್ಕರ್ ಹಾಕಿ ಕೊಟ್ಟಿರ್ತಾರೆ. ತುಂಬ ರಶ್ ಇದೆ ನೋಡಿ. ರೋಡ್ ದಾಟ್ಕೊಂಡು ಆ ಕಡೆ ಹೋಗ್ಬೇಕು. ಇವಾಗ ಬೇರೆ ಹೊಸ್ದಾಗಿ ಮಾಡಿರೋದು, ಈಗ ಇದ್ ಮಾಡಿದ್ಮೇಲೆ ನಾವು ಬಂದಿಲ್ಲ ನೋಡಿ. ಅಂಡರ್ಗ್ರೌಂಡಲ್ಲಿ ಈ ಕಡೆಯಿಂದ ಆ ಕಡೆ ದಾಟ್ಬೇಕು. ಕಿರುಚಬೇಡಿ, ನಾನು ಕಿರ್ಚೋದು ಜಾಸ್ತಿ ಅಲ್ವಾ. ನೋಡಿ, ಆ ಕಡೆಯಿಂದ ಈ ಕಡೆ ಬಂದ್ವು. ಆ ರೋಡಿಂದ ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಅಂಡರ್ಗ್ರೌಂಡು. ಟಿಕೆಟ್ ತಗೊಳ್ಳೋದಿಲ್ಲಿ ದೊಡ್ಡೋರ್ಗೆ ನೂರು ರೂಪಾಯಿ, ಮಕ್ಳಿಗೆ ಐವತ್ತು, ಐದು ವರ್ಷದಿಂದ ಹನ್ನೆರಡು ವರ್ಷದವ್ರಿಗೆ. ವಿಡಿಯೋ ಕ್ಯಾಮ್ರಾ ಇನ್ನೂರು ರೂಪಾಯಿ. ಬೇಡವೇ ಬೇಡ. ನೋಡಿ, ಟಿಕೆಟ್ ತಗೊಂಡ್ವು. ಸ್ಕೂಲ್ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ. ದೀಪ ವಿಡಿಯೋ ಮಾಡ್ಕೊಳ್ತಾ ಇದ್ದಾಳೆ. ದೀಪ ಮೈಸೂರು ವ್ಲಾಗು ಮಾತಾಡ್ಕೊಂಡು ನಾನು ಬರ್ತಾ ಇದ್ದೀನಿ ಅಂದೆ. ಅಮ್ಮ ನಾನು ಬರ್ತೀನಮ್ಮ ಅಂದ್ಲು. ಅದಕ್ಕೆ ಬಂದ್ವು ನೋಡಿ. ತುಂಬ ರಶ್ ಇದೆ. ನೋಡೋಣ ಒಳಗೆ ಪ್ರಾಣಿಗಳೆಲ್ಲ ಏನೇನು ಸಿಗುತ್ತೆ ಏನೇನಂತ ನೋಡೋಣ. ಹಾಂ ಹಾಂ ಅಲ್ಲಿ ಯಾರೋ ವಿಡಿಯೋ ಮಾಡ್ಕೊಂಡು ಸೆಲ್ಫಿ ಸ್ಟಿಕ್ಕಿಗೆ ಇಟ್ಕೊಂಡು ಓಡಾಡ್ತಿದ್ದಾರೆ.
ಹಾಂ ನೋಡಿ, ಬ್ಯಾಟ್ರಿ ಚಾಲಿತ ವಾಹನಕ್ಕೆ ದಾರಿ. ಹೋಗೋಣ ದೀಪ, ಇದ್ರಲ್ಲಿ ಕೇಳೋಣ. ಅಮ್ಮು ಬಾಯಿ ಕಡೆ ನೋಡಿ, ಬ್ಯಾಟ್ರಿ ಚಾಲಿತ ವಾಹನ, ಮಕ್ಕಳು ನಡೆಯಲ್ಲ, ಅದಕ್ಕೊಂದ್ಸರಿ ಇಲ್ಲಿ ವಿಚಾರಿಸೋಣ ಎಷ್ಟು ಏನು ಅಂತ. ಎಲ್ಲಿ ಏನೂ ಇಲ್ಲ. ಓ ಇಲ್ಲಿ ದೀಪ, ಇಲ್ಲಿ ಇಲ್ಲಿ ಎಷ್ಟು ಅಂತ ಕೇಳೋಣ, ನೋಡೋಣ. ಅಲ್ಲ, ಎಲ್ಲೆಲ್ಲಿ ಏನೇನಿದೆ ನೋಡ್ಕೊಳ್ಳೋ, ಫೋಟೋ ಇಟ್ಕೊಳ್ಳೋ, ಆಮೇಲೆ ಓಡಾಡೋಕ್ಕೆ ಈಸಿ ಆಗುತ್ತೆ.
ಹಿಂಗೆ
ಇದೆಲ್ಲ ನೋಡಿ ಪಕ್ಷಿಗಳು. ಇಲ್ಲಿ ನವಿಲಿದೆ, ನ ನವಿಲಲ್ಲಿ ಒಳಗಿದೆ, ತೋರಿಸ್ತೀನಿ.
ನಾವೆಲ್ಲ ಅಲ್ಲಿದೆ. ವಾ
ನವಿಲ್, ಇದು ನವಿಲು, ಅದು ಊಲು, ಊಲೋ ಓಲೋ, ಹಾಂ ಗೂಬೆ.
ನಾನು ಇನ್ನೊಂದ್ಸತಿ
ಹೌದಾ,
ವೈಟ್ ನವಿಲು.
ಬಿಳಿ ನವಿಲು ನೋಡಿ.
ಸ್ನೇಕು ಸ್ನೇಕ್
ಹ್ಞೂ ಸ್ನೇಕ್ ಮುಂದೆ ನೋಡಿ. ಮಕ್ಕಳಿಗೆ ಹಾಲು ಕುಡಿಸೋದಕ್ಕೆ ಶಿಶು ಆರೈಕೆ ಕೊಠಡಿ, ತಾಯಿ ಮತ್ತು ಮಗುವಿಗೆ ಮಾತ್ರ ಪ್ರವೇಶ ಅಂತ ಹಾಕಿದ್ದಾರೆ. ಇಲ್ಲಿ ಟಾಯ್ಲೆಟ್ ಇದೆ. ಆ ಕಡೆ ಮಹಾ ಮಾಂಸಾಹಾರಿಗಳ ವಲಯ. ಏ ಅಲ್ಲಿ ಇದೆ ಅನ್ಸುತ್ತೆ, ಹುಲಿ ಸಿಂಹ ಏನಾದರೂ ಇರ್ಬೋದು. ಪಳೆಯುಳಿಕೆಯ ವೃಕ್ಷಕಾಂಡ, ಇದೆಷ್ಟೋ ವರ್ಷದ್ದು ಮರದ್ದು ಪೀಸ್ ಅಂತೆ ನೋಡಿ. ನೋಡಿ ಅಲ್ಲಿ ಮಲ್ಕೊಂಬಿಟ್ಟಿದೆ. ನಾವು ಹಂಗು ನೋಡಿ
ಏನ್ ಸೇಫ್ಟಿ ಮಾಡಿದ್ದಾರೆ?
ಬಂದ್ಬಿಡತ್ತೆ ಅಂತ. ಚಿರತೆ ನೋಡಿ ಮೂರಿದೆ.
ಅಲ್ಲಿ ಮಗು
ಸ್ಕೂಲ್ ಮಕ್ಕಳು ಬಂದಿದ್ದಾರೆ ಕೊಪ್ಪಳ ಇಂದ ಅಂತೆ, ಕೊಪ್ಪಳ ಇಂದ ಬಂದಿದ್ದಾರಂತೆ ಸ್ಕೂಲ್ ಮಕ್ಕಳು ಟ್ರಿಪ್ಗೆ. ಅಮ್ಮು ಇಲ್ಲಿ ನೋಡು ಬಾ, ವೈಟ್ ಹುಲಿ ನೋಡಿ,
ಓಡಾಡ್ತಿರೋದು.
ಸಿಂಹ ಓಡಾಡ್ತಿದೆ ನೋಡಿ.
ಆಮೇಲೆ ಕ್ವೀನ್ ಇದೆ ಬೇಬಿ, ಕ್ವೀನ್ ಇದೆ, ಕ್ವೀನ್ ಹುಡುಗಿ, ಅದು ಹುಡುಗಿ
ಹ್ಞೂ ಅದೇ ಕ್ವೀನ್ ಅಂತ ಅನ್ಲಲ್ಲ ಅವಳು. ಇದು ಕ್ವೀನು, ಅದು ರಾಜ.
ರಾಜ ಕ್ವೀನ್. ಯಾರು ಹೊಡೆದಿದ್ದು?
ಎಲ್ಲಿ?
ಕಾಣಿಸ್ತಾ ನೋಡು.
ಒಂದು ಇಂಗ್ಲೀಷ್ನಾಗ ಗೊರಿಲ್ಲ ಪಿಕ್ಚರ್ ಅದ ನೋಡಿರಿ.
ಗೊರಿಲ್ಲ ನೋಡಿ ಒಂದು ಎಷ್ಟು ಚೆನ್ನಾಗಿ ಕೂತಿದೆ. ಅದಕ್ಕೆ ನೋಡಿ ಉಯ್ಯಾಲೆ ಕಟ್ಟಿದ್ದಾರೆ, ಆಮೇಲೆ ಜೊಜೋಲಲ್ಲಿ ಕಟ್ಟಿದ್ದಾರೆ. ಸುಮ್ಮನೆ ಪಾಪ ಅದಕ್ಕೂ ಬೇಜಾರಾಗ್ಬಿಟ್ಟು ಕೂತಿದೆ ನೋಡಿ. ಝೂಮ್ ಮಾಡಿ ತೋರಿಸ್ತೀನಿ. ಬಾರೋ ಹತ್ರ ಬಾರೋ. ಮೆಡಿಟೇಷನ್ ಮಾಡ್ತಾ ಇದೆ ನೋಡಿ, ಮೂಗು ಮುಚ್ಕೊಂಡು. ಇರೋದೇ ಹಂಗೋ ಏನೋ.
ಗೊರಿಲ್ಲ
ಗೊರಿಲ್ಲ ಪ್ರಾಣಿ ಮನೆಯ ನಿರ್ಮಾಣ ಇನ್ಫೋಸಿಸ್ ಪ್ರತಿಷ್ಠಾನ ಅಂತ ಇನ್ಫೋಸಿಸ್ ಅವ್ರು ಮಾಡಿಕೊಟ್ಟಿರೋದು ಗೊರಿಲ್ಲ ಅವ್ರ ಮನೆ ನೋಡಿ. ವಾವ್,
എവിടെയാ?
ಬೇಗ ತೆಗಿತಾ ಇದೆಯಾ?
ഇതെന്തോ
ಅಲ್ಲಿ ಒಳಗಡೆ ಏನೋ ತಿಂಡಿ ಹಾಕಿದ್ದಾರೆ, ಅದನ್ನ ತೆಕ್ಕೊಂಡು ತಿಂತಾ ಇದೆ. ಏನೋ ತಿಂಡಿ ಹಾಕಿರೋದನ್ನ.
ഇത് കണ്ടോ? ഇതെന്തോ പുല്ല് തിന്നുവാണേ. ഇതെന്തോ അമ്മമ്മ ഇല തിന്നുന്ന ഇല ഇതെന്തോ നടന്ന് നടന്ന് പോയി ഇല തിന്നുവാണേ. പുല്ല് തിന്നുവാണ് കണ്ടോ? ഓ, അതിന്റെ പൊക്കത്തിൽ കേറി. ഇതെന്താ ചാടി കേറി. ആ, അതേ ഇപ്പൊ പോസ് കൊടുക്കുവാണേ. കണ്ടോ?
ಡೈನೋಸಾರ್.
ಡೈನೋಸರ್ ಅಲ್ಲ ಕಂದ ಇದು
ಡೈನೋಸಾರ್ ಹತ್ರ ಇಷ್ಟೊತ್ಕ ನೀನ್ ತಂದೆ ಅಲ್ಲಿ ಮೇಲೆ ಹತ್ಬಿಟ್ಟಿತ್ತು.
ನೋಡಿ,
ಡೈನೋಸಾರ್.
ರೈನೋಸರಾ? ಸರಿ, ನಾನು ಗೇಂಡಮೃಗ ಅಂತೀನಿ, ಇವಳಿಲ್ಲ ರೈನೋಸರ್ ಅಂತಾಳೆ.
ಅಣ್ಣ.
ಒಂದು ಫೋಟೋಗೆ ನೂರು ರೂಪಾಯಿ ಅನ್ರಿ. ಸಾವಿರ ಹಂಗ ನಾನೇ ಅಯ್ಯ ನಂಗೆ ನಾನು ಹಿಡಿತೀನಿ ಬನ್ರಿ.
ಇಲ್ಲ ಮೇಡಮ್, ಏನಂತೆ ನಾನು ಹಿಡಿತೀನಿ ಬರ್ರಿ ಅಂತ.
ಹಾಂ ಬನ್ರಿ, ನಾನು ಹಿಡಿತೀನಿ. ನೋಡಿ ಮೈಸೂರು ಝೂಗೆ ಬಂದೆ. ಇಲ್ಲಿ ಗೆಂಡಮೃಗ ನೋಡ್ತಾ ಇರ್ಬೇಕಾದ್ರೆ ಇವ್ರನ್ನ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕಂತ ಇದು ಮಾಡಿದೆ. ಸರ್ ನಿಮ್ಮ ಹೆಸರೇನು?
ನನ್ನ ಹೆಸರು ಶರಣ್ ರಾಜು.
ಶರಣ್ ರಾಜು. ನಿಮ್ಮ ಹೆಸರು ಸರ್?
ಸುರೇಶ್.
ಸುರೇಶ್. ಯಾವ ಊರು ಸರ್?
ನಮ್ಮದು ಕಲಬುರ್ಗಿ.
ಕಲಬುರ್ಗಿ ಅಂತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರಂತೆ. ನನಗೆ ಸದ್ಯದಲ್ಲೇ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ ಮಾಡಿಸ್ಕೊಡ್ತೀವಿ, ನಿಮ್ಗೆ ಯಾಕೆ ನಮ್ಮ ಊರುಗಳೆಲ್ಲ ಎಲ್ರಿಗೂ ಹೇಳ್ಬಿಟ್ಟು ಮಾಡಿಸ್ತೀನಿ, ನೀವು ತೊಂದರೆ ತೊಗೊಬೇಡಿ ಅಂತ ಹೇಳಿದ್ರು. ಇದಕ್ಕಿಂತ ಬೇಕಾ ನಮಗೆ?
ಆಯಿತು ಆಂಟಿ, ಆಯಿತು ಆಂಟಿ.
ಅವ್ರು ಹೇಳಲಿಲ್ಲ, ನಾನೇ ಹೇಳ್ತಾ ಇದ್ದೀನಿ.
ಇಲ್ಲ, ಆಯಿತು, ಹೇಳ್ತೇವೆ.
ಆಯಿತು ಅಲ್ವಾ?
ಆ, ಖಂಡಿತ ಮಾಡೋದು.
ಖಂಡಿತ ಖಂಡಿತ ಮಾಡಿ, ಒಳ್ಳೇದಾಗಲಿ.
ಹಾಂ, women em entrepreneurship, women empower very important ಈಗಿಂದು.
ಕನ್ನ ಅಲ್ವಾ?
ಹ್ಞೂ.
Thanks ಅಪ್ಪ. ದೀಪಾ ಮೈಸೂರು ವ್ಲಾಗ್ ಅಂತೇಳಿ ಅವ್ರ ಮಗಳು ಇವಳು ವೇದ, ಇವಳು ನನ್ನ ಮೊಮ್ಮಗಳು ವಾಗ್ಮಿ, ನಾನು Bennekrishna vlog.
ನಮ್ಮ ವಿಡಿಯೋಗ್ರಾಫರು ಇವ್ರ ಮಗ ವಿಡಿಯೋ ಮಾಡ್ತಾ ಇದ್ದಾನೆ. ನಾವು ಎಲ್ಲರೂ ಸೇರಿ ಮೈಸೂರು ಝೂಗೆ ಬಂದ್ವು. ನಾನು ಬರ್ ನೋಡಿ ಇಲ್ಲೇ ಚಿರತೆ ಓಡಾಡ್ತಿದೆ ನೋಡಿ. ಹಾಂ, ನಾವು ಮೈಸೂರು ಝೂಗೆ ಹೋಗ್ತಾ ಇದ್ದೀನಮ್ಮ ಅಂದೆ. ಅಮ್ಮ ನಾನು ಮಕ್ಕಳನ್ನ ಕರ್ಕೊಂಡು ಬರ್ತೀನಮ್ಮ ಅಂತ ಹೇಳಿದ್ಲು. ಅವಳು ಮೈಸೂರು ಝೂ ಹತ್ರ ಬಂದು ನಾವಿಲ್ಲಿ ಸಿಗಿದ್ವು. ಇಬ್ರು ಸೇರ್ಕೊಂಡು ಮೈಸೂರು ಝೂ ಪ್ರಾಣಿನೆಲ್ಲ ಮಕ್ಳಿಗೆ ತೋರಿಸ್ತಾ ಇದ್ದೀವಿ.
ಜೀಬ್ರಾ ನೋಡಿದ್ಯಾ ಬೇಬಿ?
ಹ್ಞೂ ನೋಡ್ಬೇಕಂದ್ರೆ ಎಷ್ಟೊಂದಿದೆ ಅಲ್ವಾ? ಫೈವ್ ಸಿಕ್ಸ್ ಇದೆ ಅಲ್ವಾ?
ಒಂದು, ಎರಡು, ಮೂರು, ನಾಲ್ಕು, ಐದು,
ಐದಿದೆ ಅಲ್ವಾ?
ಫೈವ್ ಫೈವ್ ಇದೆ.
ಆರು, ಆರಿದೆ.
ಆರಿದ್ಯಾ?
ಅಲ್ಲೊಂದು ಆ ಸೈಡ್ ಬ್ಲ್ಯಾಕ್
ಹ್ಞೂ, ಅಲ್ಲಿ ಒಳಗಿದೆ ಒಂದು.
ಒಳಗಡೆ.
ಹಾಂ
ಓ, ಅದು ದೊಡ್ಡದು.
ಹ್ಞೂ
ಏಳು.
ಏಳಿದ್ಯಾ?
ಅಲ್ಲೊಂದು ಮರ ಹತ್ರ ಮುಚ್ಕೊಂಡಿದ್ವ ಬ್ಲ್ಯಾಕ್ ಕಲರ್.
ಹ್ಞೂ ಹೌದು.
ಅದು ದೊಡ್ಡದು.
ಅವನ ಜೊತೆ ತುಂಬ ಅಡ್ಜಸ್ಟ್ ಆಗೋದ್ಲು. ಕರಡಿ ಮರಿಗಳು ನೋಡಿ. ಕರಡಿ ಬೆಟ್ಟಕ್ಕೆ ಹೋಯಿತು, ಕರಡಿ ಬೆಟ್ಟಕ್ಕೆ ಹೋಯಿತು, ಕರಡಿ ಬೆಟ್ಟಕ್ಕೆ ಹೋಯಿತು ನೋಟ ನೋಡಲು. ನೋಡಿದೆ ನಾನು
ಬೆಕ್ಕು ಒಂದು ಬಾ
ಬೆಟ್ಟದ ಇನ್ನೊಂದು ಭಾಗ ಕರಡಿ ನೋಡಿತು, ಕಾ ಹಲಸು ತಂದಿತು.
ಹಲಸೆ ತಂದಿತ್ತು.
ನಾವು ಚಿಕ್ಕೋರು ಇರ್ಬೇಕಾದ್ರೆ ಕರಡಿ ತಾಯ್ತಾ ಕರಡಿ ತಾಯ್ತಾ ಅಂತ ಕರ್ಕೊಂಡು ಬರೋರು. ಇವಾಗ ಇಲ್ಲ, ಏನೂ ಇಲ್ಲ. ತೋಳ ತೋಳ. ಅಯ್ಯಪ್ಪ, ಎಲ್ಲ ಕೂಗಕ್ಕೆ ಶುರು ಆಗೋಯ್ತು. ಕೂತ್ಕೊಳ್ರಿ. ಇಲ್ಲಿ ನೋಡ್ರಿ, ಮೂರು ಜನನು ಝೂಲ್ ಹೆಂಗ್ ಕೂತಿದ್ದಾರೆ. ಈ ಕಡೆ ನೋಡು ವಾಗ್ಮಿ. ಏಯ್ ನೋಡ್ರಿ, ತಂಗಿನ ಎಷ್ಟು ಪ್ರೀತಿ ಮಾಡ್ತಾನೆ ನೋಡ್ರಿ. ನೋಡಿ ಜಿಂಕೆಗಳು
ಮತ್ ಯಾಕಂದ್ರೆ ಲಾಕ್ ಹಾಕಿದ್ದಾರೆ?
ಯಾರು ಎತ್ಕೊಂಡು ಹೋಗ್ಬಿಟ್ರೆ ನೋಡಿ. ಏನೇ ಪ್ರಶ್ನೆ ಕೇಳ್ತಾಳೆ, ಅದು ಕಚ್ಚಲ್ಲ ಅಂದಮೇಲೆ ಯಾಕೆ ಅದಕ್ಕೆ ಲಾಕ್ ಹಾಕಿದ್ದಾರೆ?
ಅದು ಇದು ಕೋಲ್ಡ್ ಅಲ್ಲಿರುತ್ತೆ.
ಹ್ಞೂ ನೋಡಿ ನಮ್ಮ ಮಂಕಿ ನೋಡಿ, ನಮ್ಮ ಮಂಕಿ ಹೆಂಗಿದೆ ನೋಡಿ ಇಲ್ಲಿ. ಗೇರ್ ಗೇರ್ ಮಂಗಣ್ಣ, ಕಡಲೆಕಾಯಿ ನುಂಗಣ್ಣ. ನೋಡಿ ಇಲ್ಲೊಂದು ಪುಟ್ಟು ಪಿಂಕು ಕೋತಿ, ಬಿಳಿ ಬಿಳಿ ಕೋತಿ ಇದು.
ನಾನು
ಆನೆ ಬಂತು. ಇಲ್ಲೆರಡು ಆನೆ ಇದೆ, ಇಲ್ಲೊಂದು ಆನೆ ಇದೆ. ಸೂರ್ಯ ಕಣ್ಣೊಡಿತಾ ಇದ್ದಾನೆ, ಸರಿಯಾಗಿ ಕಾಣಿಸ್ತಾ ಇಲ್ಲ. ಸೂರ್ಯ ಇಲ್ಲೇ ಇದ್ದಾನೆ. ಇದು ಚಿಕ್ಕದು, ಚಿಕ್ಕ ಆನೆ ಇದು.
ಇದಕ್ಕೆ ಹಾಕಿದಾರೆ ಕಾಲ್ಗೆಲ್ಲ, ಕಾಲ್ಗೆಲ್ಲ ಇದಕ್ಕೆ ಹಾಕಿದಾರೆ.
ಆಫ್ರಿಕಾ ಎಲಿಫೆಂಟ್ ಇದು, ಒಂದೇ ಒಂದಿದೆ.
ಫಸ್ಟ್ ತರ್ತಿರ್ತಾನೆ.
ನೋಡಿ
ಅಷ್ಟೇ ಕೈ ಮುರ.
ಕರಡಿ ನೋಡಿ, ದಪ್ಪ ದಪ್ಪ ಚೆನ್ನಾಗಿದೆ, ಗುಂಡು ಗುಂಡಿಗೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಝೂ ಅಂತ.
ಹೂ ಅಷ್ಟೇ ಅದು.
ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಪಾಚಿ ಕಟ್ಟಿರೋದು, ಇಲ್ಲ ಮೇಲೆ ಏನೋ ಬೆಳೆದಿರೋದು, ಎಷ್ಟು ಚೆನ್ನಾಗಿದೆ ನೋಡಿ
ಆಯ್ತು. ಆಯ್ತಾ ಕೂತಾಡ್ತೀಯ?
ನೀರು. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ ನಡ್ಕೊಂಡು. ಗಾಡಿ ಕೇಳಿದ್ವು, ಒನ್ ಅವರ್ ವೆಯ್ಟ್ ಮಾಡಬೇಕು ಅಂದರು. ದೊಡ್ಡೋರ್ಗೆ ಇನ್ನೂರು ರೂಪಾಯಿ ನದೀಪ, ದೊಡ್ಡೋರ್ಗೆ ಇನ್ನೂರು ರೂಪಾಯಿ, ಚಿಕ್ಕ ಮಕ್ಳಿಗೆ ನೂರೈವತ್ತು ರೂಪಾಯಿ ಅಂತೆ ಸುತ್ತಾಡ್ಸೋದಕ್ಕೆ, ಝೂ ಫುಲ್ಲು ಸುತ್ತಾಡ್ಸೋದಕ್ಕೆ. ಅಂದರೆ ಒನ್ ಅವರ್ ವೆಯ್ಟ್ ಮಾಡಬೇಕಂತೆ. ಇನ್ನು ಅದಕ್ಕೆ ಒನ್ ಅವರ್ ವೆಯ್ಟ್ ಮಾಡಿ ರಶ್ ಇತ್ತು ತುಂಬ. ಆಮೇಲೆ ಬೇಡ, ಕುಡಿಯೋ ನೀರು ಕಂದ, ಏನಕ್ಕೆ ನೀರು ಐಸ್ ಐಸ್ ತಿಂದ್ಬಿಟ್ಟು ನೀರು ಕುಡಿಯೋದು ಬೇಡ, ಹ್ಞೂ ಅದಕ್ಕೆ ಬೇಡ ಅಂಥೇಳಿ ನಡ್ಕೊಂಡೇ ಬಂದ್ವು. ಮಕ್ಕಳೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ದೀಪ ಕೈ ತೊಳಸ್ತೀನಿ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ವಾಗ್ಮಿನೂ ಅಷ್ಟೇ ತುಂಬ ಅವ್ರ ಜೊತೇಲಿ ಫಸ್ಟ್ ಟೈಮ್ ನೋಡಿದ್ರು ಅಡ್ಜಸ್ಟ್ ಆಗೋದ್ಲು, ಎಷ್ಟೋ ವರ್ಷದ ಫ್ರೆಂಡ್ಶಿಪ್ ಥರ ಅಡ್ಜಸ್ಟ್ ಆಗೋದ್ಲು.
Snake is coming my hand. I want to see. See, there snake is there.
ಉರಗ ಉರಗ ವಲಯ.
Snake. Snake is there.
Snake is there, snake is there.
ಇಲ್ಲಿ ಸ್ನೇಕ್.
ಹ್ಞೂ ನೋಡು, ಹೋಗು ಅಣ್ಣನ ಜೊತೆಲಿ ಹೋಗಿ ಕೈ ಹಿಡ್ಕೊಂಡು ಮುಂದೆ ಓಡೋಗ್ರಿ, ಮುಂದೆ ಓಡೋಗ್ರಿ. ಹೆಬ್ಬಾವು ನೋಡಿ,
ದೊಡ್ಡದು.
ಓ ದೊಡ್ಡದು ಹೆಬ್ಬಾವು.
ಸ್ನೇಕ್ ಇಲ್ಲ ಅಲ್ವಾ? ಕಚ್ಚಿದ್ರೆ ಸತ್ತೋಗ್ತೀವ. ನೀರಲ್ಲಿ ಯಾಕಿದೆ?
ನೀರಲ್ಲಿ ನೀರಲ್ಲೇ ಇರುತ್ತೆ ಅದು, ಅದಕ್ಕೆ ನೀರಿಷ್ಟ.
ಗಲೀಜ್ ನೀರ.
ಇಲ್ಲ ಇಲ್ಲ, ಚೆನ್ನಾಗಿರೋ ನೀರೇ.
ಅಲ್ಲೋಡು ಹಾವು.
ಹ್ಞೂ ಅಲ್ಲೂ ಒಂದಿದೆ, ಅದು ಅದೇ ಸೇಮು ಕೊಳಕ್ ಮಂಡ್ಲ.
ಅಕ್ಕ ಹಿಡ್ಕೊ, ಅಕ್ಕ ಅಕ್ಕ ಕೈ ಹಿಡ್ಕೊ. ಹಿಂದೆ ಹೋಗ್ತಾರೆ.
ಹೋಗ್ಬೇಡ ಹಿಂದೆ ಬಾ, ಹಿಡ್ಕೋ ಬಾ.
ಜಾಗ್ವಾರ್ ಅಂತೆ. ಜಾಗ್ವಾರ್ ಅಂದರೆ ಚಿರತೆನಾ ಏನು? ಹಾಂ, ಬ್ಲ್ಯಾಕ್ ಕಲರ್ ಚಿರತೆ ನೋಡಿ, ಜಾಗ್ವಾರ್.
ಬ್ಲ್ಯಾಕ್ ಕಲರ್ ಚಿರತೆ.
ಎಲ್ಲಿದೆ ಮರ? ಮರದ ದಿಮ್ಮಿಗಳು ಕಾಣಿಸ್ತಾ ಇದೆ ಇಲ್ಲಿ ನೋಡಿ. ಸೇಮ್ ಒಳ್ಳೆ ಮರದ ದಿಮ್ಮಿ ಕಂಡಂಗೆ ಕಾಣಿಸ್ತಿದೆ, ನಮ್ಗೆ ಗೊತ್ತೇ ಆಗಿಲ್ಲ. ನಮ್ಮ ಹುಡುಗರು ತೋರಿಸಿದ್ರು.
ಕೈ ಇಲ್ಲ. ನೋಡ್ತೀಯಾ ನೋಡ್ತೀಯಾ ಕ್ರೋಕಡೈಲ್ ನೋಡ್ತೀಯಾ? ಕ್ರೋಕಡೈಲು ಎಷ್ಟಪ್ಪ ಕ್ರೋಕಡೈಲ್ ಇದೆ ಅದ್ರಲ್ಲಿ.
ಇಲ್ಲಿ ನೋಡ, ಬರ್ತಾ ಇದೆ.
ಇದೆಲ್ಲ ಅಲ್ಲಿ.
ಇಲ್ಲಿ ಪಕ್ಷಿಗಳಿದಾವೆ, ಆರೋಗುತ್ತೆ ಅಂತ ಕಣೋ. ನೋಡೋ, ದೊಡ್ಡ ದೊಡ್ಡದು ಅಲ್ಲೋಡು.
ಅಕ್ಕ
ಇಲ್ಲ ಇಲ್ಲ, ಏನು ಕಚ್ಚಲ್ಲ ಕಣೋ. ನೋಡಿ, ಫುಲ್ಲು ಅದಕ್ಕೆ ಕವರ್ ಮಾಡ್ಬಿಟ್ಟಿದ್ದಾರೆ.
ಕಚ್ಬೇಡ ಮೇಲೆ ಅವ್ರು ಡಿಸ್ಟರ್ಬ್ ಆದ್ರೆ ಓಡ್ ಬರುತ್ತೆ ಅಂತ.
ಓ ಹೌದು, ಏನದು? ಡೌ, ಡೌ ಅಂತೆ ನೋಡಿ. ನನಗೆ ಗೊತ್ತಿಲ್ಲ ಇಂಗ್ಲೀಷಲ್ಲಿ, ವಾಗ್ಮಿ ಹೇಳ್ಕೊಡ್ತಿದ್ದಾಳೆ ಡೌ ಅಂತ.
ಡಕ್ಕದು.
ಡಕ್ಕ,
ಡವ್ ಅಂತ, ಡವ್.
ಡೌ ಅಂತೆ, ಡೌ.
ಸ್ವ್ಯಾನು ಅಲ್ಲಿದೆ ನೋಡಿ, ಅದು ಸ್ವ್ಯಾನು.
ಆ ಸ್ವ್ಯಾನಾ? ಸ್ವಾನ್. ಹಾಂ ಸರಿ, ಈ ಮಕ್ಕಳಿಂದ ನಾವು ಕಲಿಬೇಕು ನೋಡಿ.
ಬೇಬಿ ಅದರ ಸ್ವಾನು.
ಹಾಂ, ಇವ್ ನೋಡಿ, ಸಿಕ್ಸ್ ಪ್ಯಾಕ್ ಇವನು.
ಬಾಯ್.
ಬಾಯ್
ಕಿವಿ ಕೇಳಿಸಲ್ವಾ?
ಬಾಯ್ ಮಾಡು.
ಕಿವಿ ಕೇಳಿಸಲ್ವಾ ನಿಂಗೆ?
ಇಲ್ಲ, ಕಿವಿ ಕೇಳಿಸಲ್ಲ.
ಕಿವಿ ಕೇಳಿಸಲ್ಲ. ಕಿವಿ.
ಜಾತು.
ಅಲ್ಲಿ ಪಕ್ಷಿಗಳಿದೆ, ಅದಕ್ಕೆ ನಡೀರಿ.
ಸಿಕ್ಕಾಕೊಂಡಿದೀವಿ, ವಾಪಸ್ ಬಂದೆ ಜೈಲಿಂದ.
ಹೋಗಿ ಹೋಗಿ ಜೈಲಲ್ಲಿ.
ಬಾಯ್ ಬಾಯ್ ಬಾಯ್. ಜೈಲ್ಗೆ ಹೋದ್ರಾ?
ನೋಡಿ ಎಷ್ಟು ಚಿಕ್ಕ ಚಿಕ್ಕದು ಕತ್ಲೆ ಆಗೋಯ್ತು, ಹಂಗಾಗಿ ಅಷ್ಟು ಸರಿಯಾಗಿ ಕಾಣಿಸ್ತಾ ಇಲ್ಲ. ಅಲ್ಲಿ ನೋಡ್ರಿ, ಏ ಬನ್ರೋ ಈ ಕಡೆ. ಅಲ್ಲಿ ಅಲ್ಲಿ ಮೇಲೆಲ್ಲ ಇದೆ ನೋಡಿ ಅಲ್ಲಿ ಮಕ್ಕಳ. ಅಮ್ಮೋ ವಾಗ್ಮಿ ಅಲ್ಲೆಲ್ಲ ಇದೆ ನೋಡು. ಆಯಿತು ಅಂದರೆ ಏನಿಲ್ಲ ಅಷ್ಟೇ ಅಲ್ವಾ, ಮಾಡ್ಕೊಳಕ್ಕೇನು. ಇದೊಂದು ಖುಷಿ ಪಟ್ವು ಎಲ್ಲ. ನೋಡಿ ಫುಲ್ಲು ಮುಗೀತು.
ಎಲ್ಲ ಸುಸ್ತಾಗಿ ಹೋದ್ವಿ, ಮಕ್ಳು ಮಾತ್ರ ಇನ್ನೂ ಖುಷಿಯಾಗಿದ್ದಾರೆ.
ನಾನು ದೀಪ ಮಕ್ಕಳು ನಾವು ಸುಸ್ತಾಗಿದ್ದೀವಿ, ಮಕ್ಳಿಗೆ ಸುಸ್ತಾಗಿಲ್ಲ. ಹಾಂ ಮಕ್ಳು ಇನ್ನೂ ಇದೆಯಾ ಇನ್ನೂ ಇದೆಯಂತೆ ನೋಡ್ರಿ, ಇನ್ನೂ ಇನ್ನೂ ಇದೆ ಅಂತಿದ್ದಾನೆ ನೋಡಿ.
ನಮ್ಗೆ ಸಾಕಾಯ್ತು.
ಎಷ್ಟು ಕತ್ಲೆ ಆಯ್ತು, ಎಷ್ಟಾಯ್ತು ಟೈಮು?
ಸಿಕ್ಸ್ ತರ್ಟಿ ಏನೋ.
ಹೌದಾ,
ಮಮ್ಮಿ ನೋಡಲಿ,
ಆರೂವರೆ ಆಯಿತು.
ಬಂದು ಟೋಟಲ್
ಹಾಂ ಟೋರ್ಟೈಸಾ ಎಲ್ಲಿ ನೋಡೋಣ ನಡೀರಿ, ಅಲ್ಲಿ ಕೆಳಗೆ ಹೋಗ್ಬೇಕು, ಕೆಳಗೆ ಹೋಗ್ಬೇಕು ಬನ್ರಿ.
ಟೋಟಲ್
ಫುಲ್ಲು ರಶ್ಶು, ಎಲ್ಲ ಸ್ಕೂಲು ಕಾಲೇಜ್ ಮಕ್ಕಳು, ತುಂಬ ರಶ್ಶು. ಅಲ್ಲಿ ನೋಡಿ ಎಷ್ಟೋ ವರ್ಷದ ಬಾಂಧವ್ಯ ಅನ್ನೋ ಥರ ಇಬ್ಬರು ನೋಡ್ರಿ ಹೆಂಗ ಆಡ್ತಿದ್ದಾರೆ. ಅಪ್ಪ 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 ಅಪ್ಪ. ಲಾಸ್ಟು ಜಿರಾಫೆ ಇದೆ ನೋಡಿ, ಎಷ್ಟು ದೊಡ್ಡದು.
ಜಿರಾಫ್ ಕಾಣಿಸ್ತಾ ಅಲ್ಲಿ? ಜಿರಾಫ್ ಅಲ್ಲಾಡ್ತಾ ಇದೆ. ಆ ಕಡೆ ಆ ಕಡೆ ಕಾಣಿಸ್ತಾ?
ಅಮ್ಮ ಇಲ್ಲಿ ನೋಡಿ, ಇಲ್ಲಿ
ಅಲ್ಲಿ ಮೇಲೆ ನೋಡು, ಮೇಲೆ ನೋಡ್ತಾರೆ ಮೇಲೆ.
ಅವಳ ಕೈನ ಎಲ್ಲೂ ಬಿಡ್ತಾ ಇಲ್ಲ ವಾಗ್ಮಿ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾಳೆ.
ನೋಡಿ, ನಮ್ದು ಝೂದ್ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಂಡರ್ಗ್ರೌಂಡಿಂದ ನಾವು ಈ ಕಡೆ ಇದಾಗಬೇಕು. ಬೆಳಗ್ಗೆಯಿಂದ ಮೈಸೂರು ಸುತ್ತಿ ಸುತ್ತಿ ನಮಗೆ ಸುಸ್ತಾಯ್ತು, ಮಕ್ಕಳಂತೂ ಇನ್ನೂ ಎನರ್ಜಿ ಆಗಿದ್ದಾರೆ. ಈ ಝೂ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram. Luggage ಏನಾದರೂ ಇದ್ದರೂ ಇಡ್ಬೋದು. ಪ್ರತಿ ಐಟಮ್ಗೆ ಹದಿನೈದು ರೂಪಾಯಿ ಅಂತೆ. ಯಾಕಂದರೆ ಊರಿಂದ ಊರಿಗೆ ಬಂದಿರ್ತಾರೆ, ಲಗೇಜ್ ಇರುತ್ತೆ. ನೋಡಿ, ಸ್ಕೂಲ್ ಮಕ್ಕಳನ್ನೆಲ್ಲ ಒಂದು ಕಡೆ ಇದು ಮಾಡಿದ್ದಾರೆ. ಹೊರಗಡೆ ಬಂದ್ವು. ಈಗ ನಮ್ಮದು ಅದು ನೀರಿನ ಬಾಟ್ಲಿಗೆ ಬಿಸ್ಕೆಟ್ಗೆ ಇದಾಗಿ ಕೊಟ್ಟಿದ್ರು, ಅದು ರೀಫಂಡ್ ಆಗುತ್ತೆ ಅಂದರು. ಎಲ್ಲೂ ಇಲ್ವ, ಕೇಳಿ ನೋಡ್ತೀನಿ ಇರು. ಬಾಟ್ಲಿಗೆಲ್ಲ ಬಿ ಲೇಬಲ್ ಹಾಕ್ಕೊಟ್ಟಿದ್ರು, ಅಲ್ಲಿ ಬಿಸಾಡಬಾರ್ದು ಅಂತ ವಿಚಾರಿಸೋಣ. ಹ್ಞೂ, ನೀರಿನ ಬಾಟ್ಲಿ ಇಸ್ಕೊಪ್ಪ, ನೀರಿನ ಬಾಟ್ಲಿ ಇಸ್ಕೊ. ಗೆಟ್ your plastic bottle. ಹಾಂ, ನಿಮ್ಮ ಬಾಟಲ್ ಪ್ಲಾಸ್ಟಿಕ್ಕನ್ನು ಇಲ್ಲಿ ಸ್ಕ್ಯಾನ್ ಮಾಡಿಸಿ ಮತ್ತು ಹತ್ತು ರು ಮರಳಿ ಪಡೆಯಿರಿ. ನಮ್ಮ ಹತ್ರ ಹತ್ತು ರೂಪಾಯಿ ಇಸ್ಕೊಂಡಿರ್ತಾರೆ, ಬಿಸ್ಕೆಟ್ ಪ್ಯಾಕೆಟ್ ಆಗಲಿ ಏನೇ ಆಗಲಿ. ಅದು ಖಾಲಿಯಾಗಿರೋ ಕವರೂ ನಾವು ತೊಗೊಂಡು ಬಂದು ಕೊಟ್ಟರೆ ಸ್ಕ್ಯಾನ್ ಮಾಡಿಬಿಟ್ಟು ನಮಗೆ ದುಡ್ಡು ವಾಪಸ್ ಕೊಡ್ತಾರೆ. ಫಸ್ಟ್ ಹತ್ತು ರೂಪಾಯಿ ತೊಗೊಂಡಿರ್ತಾರೆ ಒಂದು ಐಟಮ್ಗೆ, ನಾವು ಕೊ ವಾಪಸ್ ತಂದು ಕೊಟ್ಮೇಲೆ ಹತ್ತು ರೂಪಾಯಿ ವಾಪಸ್ ಕೊಡ್ತಾರೆ. ನೋಡಿ ಟಾಂಗ, ನಮ್ಮ ವಾಗ್ಮಿ ಟಾಂಗದಲ್ಲಿ ಕೂತ್ಕೊತಾ ಇದ್ದಾಳೆ.
ಹ್ಮ್ ಹೋಗಿ
ಅಮ್ಮ ಈ ಕಡೆ ತಿರ್ಕೊಳ್ರಿ, ಈ ಕಡೆ ತಿರ್ಕೋ ವಾಗ್ಮಿ.
ಆ ಕಡೆ ಹೋಗಿ, ಮುಂದೆ ಹೋಗು, ಹತ್ತು ಹೋಗು ಮೇಲೆ.
ಇಲ್ಲ, ನೀನು ಅಣ್ಣ ಕೂತ್ಕೊಳ್ರಿ. ಹಾಂ, ನೀನು ಕೂತ್ಕೊಳ್ಳೆ. ಹಾಂ, ಕೂತ್ಕೋ. ಇಲ್ಲ ಇಲ್ಲ, ಬಿದ್ದೋಗಲ್ಲ. ಇಲ್ಲಿ ನೋಡು, ಇಲ್ಲಿ ನೋಡ್ರಿ ವೇದ. ಹಾಂ, ಇಲ್ಲಿ ನೋಡ್ರಿ.
ಹಾಯ್ ಮಾಡಿ.
ಹಾಂ,
ನೋಡಿ, ಅಮ್ಮ ಟಾಂಗದಲ್ಲಿ ಕೂತಿದ್ದಾರೆ.
ಕಾಣಿಸಲ್ಲ, ಹಿಂದಿನ ಹಿಂದೆಯಿಂದಾನೆ ಮಾಡು. ಅವ್ರು ಓಡಿಸೋರು ಅಲ್ಲಿ.
ಈ ಕಡೆ ಈ ಕಡೆ ನೋಡಿ.
ಚೆನ್ನಾಗಿದೆ ಕಂದ. ಹ್ಞೂ, ಅದಕ್ಕೇನೆ ನೀವೆಲ್ಲ ಇದೆಲ್ಲ ನೋಡಿ.
ನಾವು ಕೂತಿರ್ಲಿಲ್ಲಮ್ಮ.
ಹೌದಾ, ನಾನು ಕೂತಿದ್ದೆ. ಟಾಂಗಾ ಗಾಡೀಲಿ ಹೋಗ್ತಾ ಇದ್ದೀವಿ. ಮಕ್ಕಳಿಗೆಲ್ಲ ಫಸ್ಟ್ ಅಂತೆ. ದೀಪನೂ ಕೂತಿರ್ಲಿಲ್ವಂತೆ, ನಾನು ಕೂತ್ಕೊಂಡಿದ್ದೆ. ದೀಪನು ಫಸ್ಟ್ ಟೈಮ್ ಅಮ್ಮ ಅಂದ್ಲು. ಝೂ ಝೂ ಮುಗಿಸ್ಕೊಂಡು ನಾವು ಪ್ಯಾಲೇಸ್ ಹತ್ರ ಹೋಗ್ತಾ ಇದ್ದೀವಿ ಟಾಂಗಾದಲ್ಲಿ. ಮೈಸೂರಿಗೆ ಬಂದಾಗ ಒಂದ್ಸರಿ ಆದ್ರೂ ಟಾಂಗಾದಲ್ಲಿ ಹೋಗಿ, ಅದ್ರ ಮಜಾನೇ ಬೇರೆ. ಮಕ್ಕಳ ಹೇಗಿದೆ ಟಾಂಗಾ? ಸೂಪರ್. ಆ ನಾವ್ ಸು ಜೋರಾಗಿ ಹೇಳ್ರಿ, ಸೂಪರ್ ಅಂತ. ಸೂಪರ್ ಅಂತ ನೋಡ್ರಿ. ಏಯ್ ಇಲ್ಲ ನೋಡ ಕಾಶೀಶ್, ಸೂಪರ್ ಅನ್ನೋ. ಹ್ಮ್ ನೋಡಿ ಸೂಪರ್ ಅಂತೆ. ಮಕ್ಕಳಿಗೆ ಇದೆಲ್ಲ ಒಂದು ಹೊಸ ಹೊಸ ಅನುಭವ ಕೊಡ್ಬೇಕು.
ನೋಡಿ, ಇದೊಂದು ಫಿಶ್ ಲ್ಯಾಂಡ್ ಇದೆ, ತುಂಬ ಚೆನ್ನಾಗಿದೆ. ಮೈಸೂರಲ್ಲಿ ನೋಡೋ ಅಂಥ ಪ್ಲೇಸ್ಗಳು ತುಂಬ ಇರುತ್ತೆ.
ನೀನು ಹೋಗಿದ್ಯಾ?